ದೇಶದಲ್ಲಿ ಕ್ರೂರಿ ಕೊರೋನಾ ಮತ್ತೆ ಬಾಲ ಬಿಚ್ಚುತ್ತಿದೆ. ನಿತ್ಯ ಸರಾಸರಿ 10,000 ಜನರ ಮೇಲೆ ಕೊರೋನಾ ಡೆಡ್ಲಿ ದಾಳಿ ಮಾಡ್ತಿದೆ. ಇದರ ಜೊತೆಗೆ ರೂಪಾಂತರಿ ಒಮಿಕ್ರಾನ್ ಕೂಡ ದಾಳಿ ಮಾಡ್ತಿದ್ದು ಮೂರನೇ ಅಲೆ ಆತಂಕ ಸೃಷ್ಟಿಯಾಗಿದೆ.
ದೇಶದಲ್ಲಿ ಹೆಮ್ಮಾರಿ ಮೂರನೇ ಅಲೆ ಭೀತಿ. ಪ್ರತಿದಿನ 10,000 ಕೊರೋನಾ ಕೇಸ್ ಪತ್ತೆ. ದೇಶದಲ್ಲಿ ಕೊರೋನಾ ರಣಕೇಕೆ ಹಾಕ್ತಿದೆ. ನಿತ್ಯ 10,000ಕ್ಕೂ ಹೆಚ್ಚು ಪಾಸಿಟಿವ್ ಕೇಸ್ಗಳು ಪತ್ತೆಯಾಗ್ತಿವೆ. ಅದರಲ್ಲೂ ಮಹಾರಾಷ್ಟ್ರ, ಕೇರಳ, ತಮಿಳುನಾಡು ಸೇರಿ ಕೆಲ ರಾಜ್ಯಗಳಂತೂ ಹೆಮ್ಮಾರಿ ದಾಳಿಗೆ ತತ್ತರಿಸಿ ಹೋಗಿದ್ದು ಮೂರನೇ ಅಲೆಯ ಯುಗಾರಂಭವಾಗಿದೆ. ಮಹಾರಾಷ್ಟ್ರವೊಂದರಲ್ಲಿ 5,000ಕ್ಕೂ ಹೆಚ್ಚು ಕೇಸ್. ದಿಢೀರ್ 0.92ಕ್ಕೇರಿದ ಪಾಸಿಟಿವಿಟಿ ರೇಟ್. ಭಾರತದಲ್ಲಿ ಕಳೆದ ವಾರ ಸರಾಸರಿ 8,000ಕ್ಕೂ ಹೆಚ್ಚು ಪ್ರಕರಣಗಳು ಪತ್ತೆಯಾಗುತ್ತಿದ್ವು. ಈ ವಾರ 10,000ಕ್ಕೂ ಹೆಚ್ಚು ಕೇಸ್ ಪತ್ತೆಯಾಗುತ್ತಿವೆ. ದೇಶದಲ್ಲಿ ಪಾಸಿಟಿವಿಟಿ ರೇಟ್ 0.92ಕ್ಕೆ ಏರಿಕೆಯಾಗಿದೆ. ದೇಶದ ಪ್ರಮುಖ ನಗರಗಳಲ್ಲಿ ಕೊರೋನಾ ಆರ್ಭಟ ಹೆಚ್ಚಾಗ್ತಿರುವುದು ಆತಂಕಕ್ಕೆ ಕಾರಣವಾಗಿದೆ. ನಿನ್ನೆ ಮುಂಬೈ ನಗರವೊಂದರಲ್ಲಿ 3,671 ಪಾಸಿಟಿವ್ ಕೇಸ್ಗಳು ಪತ್ತೆಯಾಗಿವೆ. ಅಲ್ಲದೆ ದೆಹಲಿಯಲ್ಲಿ 1,313 ಪ್ರಕರಣಗಳು ವರದಿಯಾಗಿವೆ. ಇದರ ಜೊತೆಗೆ ಮುಂಬೈನಲ್ಲಿ 3,671 ಪ್ರಕರಣ, ಕೋಲ್ಕತ್ತಾದಲ್ಲಿ 1,090 ಪ್ರಕರಣಗಳು ಪತ್ತೆಯಾಗಿವೆ. ಅಲ್ಲದೆ ಬೆಂಗಳೂರಿನಲ್ಲಿ 565 ಪ್ರಕರಣಗಳು ಹಾಗೂ ಚೆನ್ನೈನಲ್ಲಿ 397 ಪ್ರಕರಣಗಳು ಪತ್ತೆಯಾಗಿವೆ.
ಕಾಣುತ್ತಿದೆ. ಈ ಹಿನ್ನೆಲೆಯಲ್ಲಿ Karnataka ಸೇರಿ 8 ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಿಗೆ ಪತ್ರ ಬರೆದಿರುವ ಕೇಂದ್ರ ಸರ್ಕಾರ ಕೋವಿಡ್ ಹೆಚ್ಚಳ ತಡೆಗಟ್ಟಲು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದೆ. Karnataka, ಹರಿಯಾಣ, ದೆಹಲಿ, ಗುಜರಾತ್, ಜಾರ್ಖಂಡ್, ಪಶ್ಚಿಮ ಬಂಗಾಳ, ತಮಿಳುನಾಡು, ಮಹಾರಾಷ್ಟ್ರ ಆರೋಗ್ಯ ಕಾರ್ಯದರ್ಶಿಗಳಿಗೆ ಕೇಂದ್ರ ಆರೋಗ್ಯ ಕಾರ್ಯದರ್ಶಿ ರಾಜೇಶ್ ಭೂಷಣ್ ಪತ್ರ ಬರೆದಿದ್ದಾರೆ. ಪತ್ರದಲ್ಲಿ ಕೋವಿಡ್ ಟೆಸ್ಟಿಂಗ್ ಹೆಚ್ಚಿಸಬೇಕು, ಆಸ್ಪತ್ರೆ ಸೌಲಭ್ಯಗಳನ್ನು ಹೆಚ್ಚಿಸಬೇಕು, ಜೊತೆಗೆ ಲಸಿಕೆ ಅಭಿಯಾನವನ್ನು ತ್ವರಿತಗೊಳಿಸಲು ಕೇಂದ್ರ ಸರ್ಕಾರ ಸೂಚನೆ ಕೊಟ್ಟಿದೆ. ಒಟ್ನಲ್ಲಿ ತೆಪ್ಪಗಿದ್ದ ಕೊರೋನಾ ಈಗ ಮತ್ತೆ ಬಾಲ ಬಿಚ್ಚುತ್ತಿದೆ. ಇದರ ಜೊತೆಗೆ ಒಮಿಕ್ರಾನ್ ಕೂಡ ಹೆಚ್ಚುತ್ತಿದೆ. ಇದು ಇಡೀ ದೇಶವನ್ನ ಮೂರನೇ ಅಲೆಯ ತುತ್ತ ತುದಿಯಲ್ಲಿ ತಂದು ನಿಲ್ಲಿಸಿದ್ದು ಆತಂಕ ಹೆಚ್ಚಾಗಿದೆ. ಹರೀಶ್, TV9, ನವದೆಹಲಿ.